ಹನುಮಂತ ಹನುಮಂತ ಏನು ತಿಂತಿದೆಯಪ್ಪ?
ನೀರಿನ ಬಾಟ್ಲಿ ಇರೋದಕ್ಕೆ ಎತ್ಕೊಂಡೆ ನೀರು ಕೇಳಕ್ಕೆ.
ಮುಡುಕ್ತೊರೆಗೆ ಬಂದು ಅಂತ ಅನ್ನಿಸ್ತಾನೆ ಇಲ್ಲ. ದೇವಸ್ಥಾನ ಕಂಪ್ಲೀಟು ಡೆಮಾಲಿಷ್ ಆಗ್ಬಿಟ್ಟು ಒಳಗಡೆ ಎಲ್ಲ ಕೆಲಸ ನಡೀತಾ ಇದೆ.
ನಮಸ್ಕಾರ ಎಲ್ಲರಿಗೂ, Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮುಡುಕುತೊರೆಗೆ ಬಂದಿದ್ದೀವಿ. ಮುಡುಕುತೊರೆ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ ಫ್ಯಾಮಿಲಿ ಸಮೇತ. ಸಮ್ಮರ್ ರಜಾ ಶುರುವಾಗಿದೆ, ಮಕ್ಕಳೆಲ್ಲ ಮನೇಲೇ ಇದ್ದಾರೆ. ಹೊರಗಡೆ ಎಲ್ಲರೂ ಕರ್ಕೊಂಡು ಹೋಗಪ್ಪ ಅಂತ ಹಿಂಸೆ ಆಗ್ತಾಯಿರ್ತಾರೆ. ಹಾಗೆ ನಾನು ಸಹ ಮನೆಯವ್ರನ್ನ ಎಲ್ಲೂ ಹೊರಗಡೆ ಜಾಸ್ತಿ ಕರ್ಕೊಂಡು ಹೋಗಿಲ್ಲ. ಅದರಿಂದ ರಜಾ ಇತ್ತಲ್ಲ, ಹಾಗೆ ಮುಡುಕ್ತೊರೆಗೆ ಹೋಗಿದ್ದು ಬರೋಣ ಅಂತ ಬಂದೆ. ಕಳೆದ ಬಾರಿ ಜಾತ್ರೆಗೆ ಬಂದಿದ್ದೆ, ಏನಂದರೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ಸರಿ ಆಯಿತು, ಮುಡುಕ್ತೊರೆಗೆ ಹೋಗಿದ್ದು ಬರೋಣ ಅಂದ್ಬಿಟ್ಟು ಕಾರಲ್ಲಿ ನಾನು, ನನ್ನ ತಮ್ಮ, ನನ್ನ ಹೆಂಡ್ತಿ, ನನ್ನ ಮಕ್ಕಳು ಎಲ್ಲ ಹೊರಟು ಬಂದ್ವಿ. ತುಂಬ ಬಿಸಿಲಿದೆ. ಈ ಬಿಸಿಲಿಗೆ ಹೊರಗಡೆ ಓಡಾಡೋಕ್ಕೆ ಸಾಕು ಸಾಕಾಗೋಯ್ತೆ. ಬಿಸಿಲಂತೂ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ನೋಡಿ, ಮೆಟ್ಲು ಹತ್ಕೊಂಡು ಹೋಗೋಣ ಅಂದರೆ ಅದೇ ಈ ಬಿಸಿಲಿರೋದ್ರಿಂದ ಮೆಟ್ಲು ಹತ್ತೋದು ಬೇಡ ಅಂದ್ಬಿಟ್ಟು ಮಕ್ಕಳೆಲ್ಲ ಬೇಡ ಕಣಪ್ಪ ಅಂತಂದರು. ಅದಕ್ಕೆ ರಸ್ತೆ ಮೂಲಕನೇ ಅರ್ಧ ಬೆಟ್ಟದ ಹತ್ರ ಹೋಗುತ್ತೆ ಕಾರು, ಅದಕ್ಕೆ ಆ ಕಡೆ ಬಂದಿದ್ದೀವಿ. ಬನ್ನಿ ಸ್ನೇಹಿತರೆ, ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿ ಬೆಟ್ಟ ಮೇಲ್ಗಡೆ ಎಲ್ಲ ಹೇಗಿದೆ ಏನು ಅನ್ನೋದನ್ನು ತೋರಿಸ್ತೀನಿ. ಹಾಗೆ ನಮ್ಮ ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಮೊದಲು ಸಬ್ಸ್ಕ್ರೈಬ್ ಆಗಿ.
ನಡಿ.
ನೀನು ಬರ್ತಡೇ ದಿನನೇ ಬಂದಿದ್ದು, ಇಲ್ಲೆಲ್ಲ ಇಲ್ಲೆಲ್ಲ
ಹ್ಞೂ ಹ್ಞೂ ಬಿಸಿ ಬರ್ತಾರೆ ಇದನ್ನು
ಹಾ,
ಹೋಗಿದ್ದು.
ನಡ್ರಿ.
ತಲಕಾಡ್ಗೆ ಹೋಗ್ಬಿಟ್ಟು ಇಲ್ಲಿಗೆ ಬಂದು ಆಮೇಲೆ ಹೇಯ್
ಆಮೇಲೆ
ಹ್ಞೂ ಫಸ್ಟ್ ತಲಕಾಡ್ಗೆ ಹೋಗಿದ್ದ ಅವತ್ತು.
ಹಾಂ ತಲಕಾಡ್ಗೆ ಹೋಗಿ ಅಲ್ಲೇ ಎಲ್ಲ ಅಡುಗೆ ಮಾಡಿ ಊಟ ಮಾಡ್ಕೊಂಡು
ಹಾಂ
ಈ ಜೋಡಿದು ಫಸ್ಟ್ ಇಲ್ಲಿ ಬಂದ್ಬಿಟ್ಟು
ಹ್ಞೂ ಇಲ್ಲಿ ಬಂದಿದ್ದು.
ಹೌದು,
ಇಲ್ಲಿ ಬಂದಿತ್ತು ಫಸ್ಟು.
ಇಲ್ಲಿ ಬನ್ನಿ,
ಆಮೇಲೆ ಅಲ್ಲೋಗಿ ಅಡುಗೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಶಂಕರದೇವನ ಬೆಟ್ಟಕ್ಕೆ ಹೋಗಿ ಪೂಜೆ ಮಾಡ್ತಿದ್ದೆ.
ಈ ಕಡೆ ಬರ, ಈ ಕಡೆ ಇಲ್ಲ ಹೋಗೋಣ ಬಾ, ಈ ಕಡೆ.
ಎಲ್ಲಿ?
ಬಾಲಭೈರವೇಶ್ವರ. ಹನುಮಂತ ಹನುಮಂತ ಏನು ತಿಂತಿದೆಯಪ್ಪ?
ನೀರಿನ ಬಾಟ್ಲಿ ಇರೋದಕ್ಕೆ ಎತ್ಕೊಂಡೆ ನೀರು ಕೇಳಕ್ಕೆ.
ಭಕ್ತ ಹನುಮಂತ. ಹಾಂ, ಒಂದೂವರೆ ತಿಂಗಳಾಯ್ತಾ ಜಗ್ಗಿ ಬಂದು ಇಲ್ಲಿಗೆ ನಾವು ಜಾತ್ರೆಲಿ? ಜಾತ್ರೆಗೆ ಬಂದಿದ್ವಲ್ಲ ಆಗ. ಹಾಂ, ಈಗ ಅದೇ ಮುಡುಕುತೊರೆ ಜಾತ್ರೆ ನಡೆದಾಗ ಬಂದಿದ್ದು. ಇಲ್ಲಿ ತನಕ ಫುಲ್ಲು ಜನ ಫುಲ್ ಸ್ಟ್ರಕ್ ಆಗ್ಬಿಟ್ಟು ಮೇಲ್ಗಡೆ ಹೋಗೋಕ್ಕೆ ಆಗಿಲ್ಲ, ದೇವಸ್ಥಾನದ ಮೇಲ್ಗಡೆಗೆ ವಾಪಸ್ ಹೊಟ್ಟೋದು. ಆ ವಿಡಿಯೋಲ್ಲಿ ಏನಂದರೆ ಆ ಜಾತ್ರೆಯಲ್ಲಿ ಒಂದಷ್ಟು ವಿಡಿಯೋ ಮಾಡ್ಕೊಂಡು ಇಲ್ಲಿ ತನಕ ಬಂದಿದ್ದು, ವಾಪಸ್ ಹೋದು. ಅದಕ್ಕೆ ಇವತ್ತು ಮತ್ತೆ ಮುಡುಕ್ತೊರೆಗೆ ಬಂದಿದ್ದೀವಿ. ಈಗ ದೇವಸ್ಥಾನದ ಮೇಲ್ಗಡೆ ಹೋಗ್ತಾ ಇದ್ದೀವಿ, ಬನ್ನಿ.
ಮುಡುಕುತೊರೆ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಬಿಸಿಲು ಏನಂದರೆ ಈ ಶೀಟ್ಗಳೆಲ್ಲ ಹಾಕಿರೋದ್ರಿಂದ ನೆರಳಿದೆ.
ನೀರು.
ನೋಡ್ಸಿನ ಅದೇ ಕಾವೇರಿ ನೀರು. ಓ, ದೇವಸ್ಥಾನದ ಕೆಲಸ ನಡೀತೈತೆ ಫುಲ್, ಎಲ್ಲ ಡೆಮಾಲಿಷ್ ಆಗ್ಬಿಟ್ಟೈತೆ ಮೇಲ್ಗಡೆ ಎಲ್ಲ ದೇವಸ್ಥಾನ ಫುಲ್ಲು. ಹಾಂ, ಫುಲ್ಲು ದೇವಸ್ಥಾನ ಡೆಮಾಲಿಷ್ ಆಗಿ ಮತ್ತೆ ಪುನರ್ ನಿರ್ಮಾಣ ಮಾಡ್ತಾಯಿದ್ದಾರೆ. ಸುಮಾರು ಮೂವತ್ತು ಕೋಟಿ ವೆಚ್ಚದಲ್ಲಿ ದೇವಸ್ಥಾನ ನಿರ್ಮಾಣ ಆಗ್ತಾ ಇರೋದು. ನಂಗೆ ಗೊತ್ತೇ ಇರಲಿಲ್ಲ ದೇವಸ್ಥಾನ ಡೆಮಾಲಿಷ್ ಆಗಿರೋದು. ಜಾತ್ರೆಯಲ್ಲಿ ಅದೇ ಮೇಲ್ಗಡೆ ಬರೋಕ್ಕಾಗಲಿಲ್ಲ ಅಂತ ಹೇಳಿದ್ನಲ್ಲ, ಜಾತ್ರೆಯಲ್ಲಿ ಮೇಲ್ಗಡೆ ಬರಲಿಲ್ಲ, ಅದರಿಂದ ಇಲ್ಲಿ ದೇವಸ್ಥಾನ ಡೆಮಾಲಿಷ್ ಆಗೈತಾ ಇಲ್ವಾ ಅನ್ನೋದು ಗೊತ್ತಿರಲಿಲ್ಲ. ಈಗ ನೋಡಿ ಇಲ್ಲಿ ಬಂದ ತಕ್ಷಣ ನನಗೆ ಒಂಥರ ಆಶ್ಚರ್ಯ ಆಯಿತು ಜಾಗ ನೋಡ್ಬಿಟ್ಟು. ಅಲ್ಲೆಲ್ಲ ಕೆಲಸ ನಡೀತಾ ಇದೆ.
ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಕೆಲಸ ನಡೀತಾ ಇದೆ ನೋಡಿ ಸ್ನೇಹಿತರೆ. ಈಗೆಲ್ಲ ದೇವಸ್ಥಾನದ ಕೆಲಸ ನೋಡಿ, ಎಲ್ಲ ಕಲ್ಲಿನ ಕಟ್ಟಡನೇ ಕಟ್ತಾ ಇದ್ದಾರೆ. ಏನಂದರೆ ಈಗ ಎಲ್ಲ ಮಿಷನನ್ನು ಉಪಯೋಗಿಸ್ಕೊಂಡು ಕೆಲಸವನ್ನು ಮಾಡ್ತಾರೆ ನೋಡಿ. ಈಗ ಇಲ್ಲಿ ಕ್ರೇನ್ ಮೂಲಕ ದೊಡ್ಡ ದೊಡ್ಡ ಕಲ್ಲುಗಳನ್ನು ಒಳಗಡೆ ಇಳಿಸ್ಕೊತಾ ಇದ್ದಾರೆ. ಮತ್ತು ಅದು ಯಾವ ಸೈಜಿಗೆ ಬೇಕು ಏನು ಅಂತ ಕಟ್ ಮಾಡ್ಕೊಳ್ಳೋಕ್ಕೆ ಮಿಷಿನ್ಗಳನ್ನು ಇಟ್ಕೊಂಡು ಮಿಷಿನ್ಗಳಲ್ಲಿ ಕಟ್ ಮಾಡಿಕೊಂಡು ಕೆಲಸ ಮಾಡ್ತಾರೆ. ಅಂದರೆ ಇಂದಿನ ಕಾಲದಲ್ಲಿ ನಮ್ಮ ನಿಜವಾಗ್ಲೂ ಹಳೆ ದೇವಸ್ಥಾನಗಳನ್ನು ನೋಡಿದಾಗ ಸಾವಿರಾರು ವರ್ಷಗಳು ದೇವಸ್ಥಾನ ತುಂಬ ಹಳೆಯ ಇತಿಹಾಸ ಇರೋ ದೇವಸ್ಥಾನಗಳನ್ನ ನೋಡಿದಾಗ ಆ ದೊಡ್ಡ ದೊಡ್ಡ ಕಲ್ಲು, ಕಲ್ಲಿನ ಕಂಬ, ಚಪ್ಪಡಿಗಳು ಮೇಲ್ಗಡೆ ತಾರಿಸಿ ಎಲ್ಲ ಎಷ್ಟರ ಮಟ್ಟಿಗೆ ಅವರು ಅವಾಗ ಬರೀ ಕೈ ಕೆಲಸದಲ್ಲೇ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ ದೇವಸ್ಥಾನಗಳನ್ನು ನೋಡೋದೇ ಒಂಥರ ಆನಂದ. ನಾ ತುಂಬ ದೇವಸ್ಥಾನಗಳದ್ದು ವಿಡಿಯೋಗಳು ಮಾಡಿ ಅದನ್ನು ನಿಮಗೆ ತೋರಿಸಿದ್ದೀನಿ.
ನೋಡಿ, ಯಾಕೆಂದರೆ ಆ ಹಳೇ ಕೆಲಸಕ್ಕೂ ನೋಡಿ ಈಗಿನ ಫ್ಯಾಷನ್ನು ಅಂದರೆ ಈ ಥರ ಏನಂದರೆ ಮಿಷಿನರಿಗಳನ್ನು ಉಪಯೋಗಿಸ್ಕೊಂಡು ಮಾಡೋ ಕೆಲಸಕ್ಕೂ ಎಷ್ಟು ವ್ಯತ್ಯಾಸ ಇದೆ. ಹಾಗೆ ಹೇಳಬೇಕು ಅನ್ನಿಸ್ತು, ಕ್ರೈನ್ ನೋಡಿ, ಕ್ರೈನ್ ಮೂಲಕ ಇಷ್ಟು ದೊಡ್ಡ ಕಲ್ಲನ್ನು ಎತ್ತಿ ಇಳಿಸ್ ಇಳಿಸ್ತಾ ಇದ್ದಾರೆ. ಅಂದರೆ ಮುಂಚೆ ಎಲ್ಲ ಇದಕ್ಕಿಂತ ದೊಡ್ಡ ದೊಡ್ಡ ಕಲ್ಲುಗಳನ್ನು ಸಹ ಅದು ಹೇಗೆ ನಿಜವಾಗ್ಲೂ ಮಿಷಿನ್ಗಳ ಸಹಾಯ ಇಲ್ಲದೆ ಅದು ಯಾವ ರೀತಿ ಮಾಡ್ತಿದ್ರು ಅನ್ನೋದೇ ಒಂದು ಆಶ್ಚರ್ಯ.
ಈ ಕಡೆ ಗೇಟ್ ಹಾಕ್ಬಿಟ್ಟವ್ರೆ, ಆ ಕಡೆ ಹೋಗೋದು.
ಹ್ಞೂ, ಹಿಂಗೆ ಹೊಟ್ಟೋಗೋದಾಯ್ತು.
ಎರಡು ಬಸವನ ಮಧ್ಯೆ ವ್ಯೂ ಪಾಯಿಂಟ್ ನೋಡಿ, ಸಖತ್ತಾಗಿ ಕಾಣ್ತೈತೆ.
ಗಾಳಿ ಇಲ್ಲಿ ಚೆನ್ನಾಗಿ ಬರ್ತದೆ, ಹಿಂಗೆ ಬಂದು ಅಲ್ಲ ನೀರು ಬರೋ ಬಂದ್ಬಿಡ್ತೈತಿ ಗಾಳಿ.
ಹ್ಞೂ, ಹೆಂಗಿತ್ತು ನೋಡು, ಗೊತ್ತಲ್ವ ದೇವಸ್ಥಾನ ನೋಡಿದ್ರಿ ಅಲ್ವಾ? ಈಗ ನೋಡು ದೇವಸ್ಥಾನಕ್ಕೆ ಬಂದು ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಮುಡುಕ್ತೊರೆಗೆ ಬಂದು ಅಂತ ಅನ್ನಿಸ್ತಾನೆ ಇಲ್ಲ. ದೇವಸ್ಥಾನ ಕಂಪ್ಲೀಟು ಡೆಮಾಲಿಷ್ ಆಗ್ಬಿಟ್ಟು ಒಳಗಡೆ ಎಲ್ಲ ಕೆಲಸ ನಡೀತಾ ಇದೆ. ಸರಿ ಆಯಿತು, ಇರಲಿ. ಈಗ ನೆಕ್ಸ್ಟು ಹೊಸದು ದೇವಸ್ಥಾನ ಕಟ್ಟಿದ ಮೇಲೆ ಯಾವ ಥರ ಇರುತ್ತೆ ಅನ್ನೋದನ್ನು ನಿಮ್ಗೆ ತೋರಿಸ್ತೀನಿ ಸರ್. ಇದೊಂಥರ ಬಂದಿದ್ದು ಒಳ್ಳೇದಾಯಿತು. ಈ ಈ ದೇವಸ್ಥಾನದ್ದು ಕೆಲಸ ನಡೀತಿರುವಾಗ ಒಂದು ವಿಡಿಯೋ ಮಾಡಿದ್ದೀನಿ. ನೆಕ್ಸ್ಟು ದೇವಸ್ಥಾನ ಎಲ್ಲ ರೆಡಿ ಆಗಲಿ, ಆವಾಗ ಒಂದು ವಿಡಿಯೋ ಮಾಡ್ತೀನಿ ಬಂದು. ನೋಡಿ ಮುಡುಕುತೊರೆ ದೇವಸ್ಥಾನದ ಸುತ್ತ ಬೆಟ್ಟಳ್ಳಿ ಮಾರಮ್ಮ ತಾಯಿ ದೇವಸ್ಥಾನ ಈ ಕಡೆ ಹೋದ್ರೆ. ಸರಿ, ಏನು ಅನಿಸ್ತು ಚಿನ್ನ? ದೇವಸ್ಥಾನನೇ ಇಲ್ಲ,
ನಾನು ನೋಡ್ಬಿಟ್ಟೆ ಅವತ್ತು ಬಂದಿದ್ದು ಇದೇನಾ ಅಂತ ಕಾಣಿ ಗೊತ್ತಾಯ್ತಿರ್ಲಿಲ್ಲ.
ಕನ್ಫ್ಯೂಸ್ ಆಗೋಯ್ತಾ?
ಅಂದ್ರೆ ಆ ಸೈಡು ಸ್ಟ್ರೈಟ್ ಹೋಗ್ಬೇಕು ಅನ್ಕೊಂಡೆ, ಇಲ್ಲಿ ಐತೆ ಅಂತ ಗೊತ್ತಿಲ್ಲ.
ಹಾಂ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.